ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಆತ್ಮೀಯ kannada astro media ಸಮಸ್ತ ಪ್ರೇಕ್ಷಕರಿಗೆ ಸಂತೋಷ್ ಭಟ್ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ಬಹಳವಾಗಿ ನೀವು ನಾವು ಕೊಡುವಂತಹ ಒಂದು ಸರಳ ಪರಿಹಾರವನ್ನು ನೋಡ್ತಾ ಇದ್ದೀರಾ ಹಾಗೂ ಮಾಡ್ತಾ ಇದ್ದೀರಾ. ಇವತ್ತು ಅಂಥದ್ದೇ ಒಂದು ಸರಳ ಪರಿಹಾರವನ್ನು ತೊಗೊಂಬಂದಿದ್ದೀನಿ. ಇದನ್ನು ನಾನು ಸುಮಾರು ಒಂದು 15 ವರ್ಷದಿಂದ ಜನಗಳಿಗೆ ಕೊಡ್ತಾಯಿದ್ದೀನಿ. ಬಹಳ ಚೆನ್ನಾಗಿ ಕೆಲಸ ಮಾಡ್ತಾಯಿದೆ, ಅನುಕೂಲ ಆಗ್ತಾಯಿದೆ. ಏನಪ್ಪ ಅದು ಪರಿಹಾರ ಅಂತ ಹೇಳಿದ್ರೆ, ತುಂಬ ಕಡಿಮೆ ಖರ್ಚಿನಲ್ಲಿ ಮಾಡುವಂಥ ಒಂದು ಪರಿಹಾರ ಇದು. ಇಡೀ ಭೂಮಂಡಲದಲ್ಲಿ ಮೊದಲಿಗೆ ಕಾಮಧೇನು ಕಲ್ಪವೃಕ್ಷ ಬಂದಿರತಕ್ಕಂಥದ್ದು. ಕಾಮಧೇನು ಅಂದರೆ ಹಸು, ಕಲ್ಪವೃಕ್ಷ ಅಂತ ಹೇಳಿದ್ರೆ ತೆಂಗಿನ ಮರ. ಆ ತೆಂಗಿನ ಮರದಲ್ಲಿ ಬಿಡುವಂತಹ ಕಾಯಿ ಇದೆಯಲ್ಲ, ಬಹಳ ಒಂದು ವಿಶೇಷವಾಗಿರ್ತಕ್ಕಂಥದ್ದು. ಆ ತೆಂಗಿನ ಮರದ ಪೂರ್ಣ ಕಾಯಿಂದ ನಾವು ಅದಕ್ಕೆ ಆ ಅಷ್ಟ ದಿಗ್ಬಂಧನವನ್ನು ಮಾಡಿ ವಿಶೇಷವಾಗಿ ಮಂತ್ರಿಸಿ ಅದಕ್ಕೆ ಒಂದು ಅಮಾವಾಸ್ಯೆಗಳ ಕಾಲದಲ್ಲಿ ಆ ದೇವತೆಗಳ ಒಂದು ಆಹ್ವಾನೆಯನ್ನು ಮಾಡಿ ಜನಗಳಿಗೆ ಕೊಟ್ಟಾಗ ಅವರು ಅದನ್ನು ತಗೊಂಡೋಗಿ ಕಟ್ಟಿದ್ದಾರೆ. ಒಂದು ವರ್ಷದಿಂದ ಮತ್ತೊಂದು ವರ್ಷದಷ್ಟೊತ್ತಿಗೆ ಬಹಳ ಅವರಿಗೆ ಅನುಕೂಲಗಳಾಗಿದೆ. ಇಂಥ ಒಂದು ವಿಚಾರ ಬಹಳ ಒಂದು ವರ್ಷಗಳಿಂದ ನಾವು ನಡೆಸ್ಕೊಂಡು ಬಂದಿದ್ದೀವಿ. ಅದ್ರ ಜೊತೆಗೆ ಅವರಿಗೆ ಒಂದಷ್ಟು ಬೇರೆ ಥರದ ತೆಂಗಿನಕಾಯಿಲಿ ಪರಿಹಾರಗಳನ್ನ ಕೊಡುವಂಥದ್ದು ಯಾವ ಥರ ಅಂತ ಹೇಳಿದ್ರೆ, ನೋಡಿ, ಈ ಒಂದು ತೆಂಗಿನಕಾಯಿ ಅಂತಕ್ಕಂಥದ್ದು ಏನಿದೆ, ಇದು ನಾವು ಕಲ್ಪವೃಕ್ಷ ಅಂತೇಳಿ ಕರಿತೀವಿ. ಆ ಕಲ್ಪವೃಕ್ಷದಲ್ಲಿ ಮೂರು ಕಣ್ಣು ಇರ್ತಕ್ಕಂಥ ಬ್ರಹ್ಮ ವಿಷ್ಣು ಮಹೇಶ್ವರರ ಒಂದು ತೆಂಗಿನಕಾಯಿ. ಈ ತೆಂಗಿನಕಾಯಿನ ಏನು ಮಾಡಬೇಕಪ್ಪ ಅಂತ ಹೇಳಿದ್ರೆ, ನಿಮಗೇನಾದರೂ ಕೆಟ್ಟ ಕನಸುಗಳು ಬರ್ತಾ ಇದೆ, ಏನಾದರೂ ಒಂದು ಹಣದ ಸಮಸ್ಯೆ ವಿಪರೀತ ಆಗ್ತಾ ಇದೆ, ಅಥವಾ ನಿಮ್ಮ ಮನೆಯಲ್ಲಿ ಯಾವಾಗಲೂ ಕೂಡ ಒಂದು ಕಿರಿಕಿರಿ, ಜಗಳಗಳು, ಇಲ್ಲದೇ ಇರತಕ್ಕಂಥ ಅಪವಾದಗಳು, ಈ ರೀತಿಯೆಲ್ಲ ಸಮಸ್ಯೆಗಳಿದ್ದಾಗ ಈ ತೆಂಗಿನಕಾಯಿ ಪರಿಹಾರ ಇದೆಯಲ್ಲ, ಬಹಳವಾಗಿ ನಿಮಗೆ ಅನುಕೂಲ ಮಾಡಿಕೊಡುತ್ತೆ. ಈ ತೆಂಗಿನಕಾಯಿಯನ್ನು ನೀವು ಎಲ್ಲಿ ಅರ್ಪಿಸ್ಬೇಕು ಅಂತ ಹೇಳಿದ್ರೆ, ಶಿವಾಲಯ, ಶಿವ ದೇವಸ್ಥಾನದಲ್ಲಿ ಈ ತೆಂಗಿನಕಾಯಿಯನ್ನು ಅರ್ಪಿಸ್ಬೇಕು. ಹೇಗೆ ಮಾಡಬೇಕು ಅಂತ ಹೇಳಿದ್ರೆ, ನೋಡಿ, ಈ ಥರ ಚಿಕ್ಕ ಚಿಕ್ಕ ತೆಂಗಿನಕಾಯಿಗಳು 11 ತೆಂಗಿನಕಾಯಿಗಳನ್ನ ತಗೋಬೇಕು. 11 ತೆಂಗಿನಕಾಯಿಗಳನ್ನ ತಗೊಂಡು ಅರಿಶಿಣದ ನೀರಿನಲ್ಲಿ ಇದನ್ನು ತೊಳಿಬೇಕು ಚೆನ್ನಾಗಿ. ಅರಿಶಿಣದ ನೀರಲ್ಲಿ ತೊಳೆದು ಇದಕ್ಕೆ ಅರಿಶಿಣ, ಕುಂಕುಮ, ಗಂಧ ಎಲ್ಲ ಇಟ್ಟು ಇದನ್ನು ಕೈಯಲ್ಲಿ ಇಟ್ಕೊಂಡು ಈ ಥರ ಇಟ್ಕೋಬೇಕು. ಈ ಥರ ಇಟ್ಕೊಂಡು ಓಂ ನಮಃ ಶಿವಾಯ ಶಿವಾಯ ನಮಃ, ಓಂ ನಮಃ ಶಿವಾಯ ಶಿವಾಯ ನಮಃ ಅಂತಕ್ಕಂಥ ಒಂದು ಜಪವನ್ನು ಒಂದು ತೆಂಗಿನಕಾಯಿಗೆ 108 108 ಜಪವನ್ನು ಮಾಡಬೇಕು. 11 ತೆಂಗಿನಕಾಯಿಗಳು ಇಟ್ಕೋಬೇಕು. 11 ತೆಂಗಿನಕಾಯಿಗೂ ಕೂಡ ಆ ಶಿವ ಪಂಚಾಕ್ಷರಿ ಜಪವನ್ನು ಮಾಡಬೇಕು. ಜಪವನ್ನು ಮಾಡಿ ಒಂದು ಹಸಿ ದಾರದ ಉಂಡೆ, ದಾರ ಏನಿದೆ ಆ ದಾರದ ಉಂಡೆ ತಗೊಂಡು ಆ ದಾರವನ್ನು ಈ ಜುಟ್ಟಿನ ಒಳಗಡೆ ಹಾಕ್ಬಿಟ್ಟು ತೆಂಗಿನಕಾಯಿ ಒಂದು ಹಾರ ಥರ ಮಾಡಬೇಕು. ಹಾರ ಮಾಡಿಬಿಟ್ಟು ಅದನ್ನು ಶಿವ ದೇವಾಲಯಕ್ಕೆ ತೊಗೊಂಡೋಗ್ಬೇಕು. ಸೋಮವಾರ ದಿನ ಪ್ರಾತಃ ಕಾಲದಲ್ಲಿ ಅರ್ಚಕರು ದೇವರಿಗೆ ಅಭಿಷೇಕ ಎಲ್ಲ ಆದ ತಕ್ಷಣ ನೀವು ಈ ತೆಂಗಿನ ಹಾರವನ್ನು ಆ ಶಿವನಿಗೆ ಅರ್ಪಿಸಬೇಕು. ಇದೇ ಥರ 5 ಸೋಮವಾರಗಳು ಅಥವಾ 9 ಸೋಮವಾರಗಳು, 11 ಸೋಮವಾರಗಳು ಈ ಥರ ಅರ್ಪಿಸ್ಬಿಟ್ರೆ ನಿಮಗೆ ಇಡೀ ಇರ್ತಕ್ಕಂಥ ದರಿದ್ರತೆಗಳೆಲ್ಲ ಹೋಗಿ ಒಳ್ಳೆಯ ಒಂದು ಅನುಗ್ರಹ ಆಗುತ್ತೆ. ಲಕ್ಷ್ಮಿ ನಿಮ್ಮ ಮನೆಯನ್ನು ಸೇರ್ತಾಳೆ. ಮತ್ತು ನಿಮಗೆ ವಿಶೇಷವಾಗಿರ್ತಕ್ಕಂಥ ಮನೆಯಲ್ಲಿ ಜಗಳಗಳಿರ್ಬೋದು, ಕಿರಿಕಿರಿ ಇರ್ಬೋದು, ಯಾರಾದರೂ ನಿಮಗೆ ದುಡ್ಡಲ್ಲಿ ಮೋಸ ಮಾಡಿರ್ಬೋದು, ಇವೆಲ್ಲವೂ ಅನುಕೂಲ ಆಗುತ್ತೆ. ಇದ್ರ ಜೊತೆಗೆ ನೀವು ಏನು ಮಾಡಬೇಕಪ್ಪ ಅಂತ ಹೇಳಿದ್ರೆ, ಆ ಶಿವ ದೇವಾಲಯದಲ್ಲಿ ಇದನ್ನು ಅರ್ಪಿಸಿದ ಮೇಲೆ ಅರ್ಧ ಪ್ರದಕ್ಷಿಣೆ ನಮಸ್ಕಾರ, ನಂದಿಯಿಂದ ಶಿವನ ಬೆನ್ನಿಗೆ ಅರ್ಧ, ಹಾಗೆ ಅರ್ಧ ಅರ್ಧ ಪ್ರದಕ್ಷಿಣೆಗಳನ್ನ ಮಾಡ್ತಾ ಬರೋದು. 11 ಪ್ರದಕ್ಷಿಣೆ ಮಾಡಿ ಕೊನೆಗೆ ಶಿವನಿಗೆ ನಂದಿಯನ್ನು ನೋಡಿ ನಮಸ್ಕರಿಸಬೇಕು. ನಮಸ್ಕರಿಸಿದಾಗ ವಿಶೇಷವಾಗಿರ್ತಕ್ಕಂಥ ಫಲ ನಿಮಗೆ ಸಿಗುತ್ತೆ. ಶಿವ ದೇವಾಲಯದಲ್ಲಿ ಪ್ರತಿ ಸೋಮವಾರ ಮಾಡೋಕ್ಕೆ ಪ್ರಾರಂಭ ಮಾಡಿ. ನಿಮ್ಮ ಒಂದು ಅದ್ಭುತವಾಗಿರ್ತಕ್ಕಂಥ ವಿಚಾರ ಈ ಒಂದು ತೆಂಗಿನಕಾಯಿಯಲ್ಲಿದೆ, ಆದರೆ ಪರಿಹಾರವನ್ನು ನೀವು ನೋಡಿ. ಇದು ಮೊದಲನೇ ವಿಚಾರ. ಎರಡನೇದಾಗಿ ಏನು ಮಾಡೋದು ಅಂತ ಹೇಳಿದ್ರೆ, ನಿಮ್ಗೆ ಯಾರಾದರೂ ಈ ಮಂತ್ರತಂತ್ರಗಳನ್ನ ಮಾಡಿಸಿರ್ತಾರೆ. ಈ ಮಂತ್ರತಂತ್ರಗಳು ಅಂದರೆ ಬ್ಲ್ಯಾಕ್ ಮ್ಯಾಜಿಕ್ ಮಾಡಿಸಿರ್ತಾರೆ. ಆ ಥರ ಬ್ಲ್ಯಾಕ್ ಮ್ಯಾಜಿಕ್ ಮಾಡಿದ್ದಾಗ ಏನು ಮಾಡಬೇಕು ಅಂತ ಹೇಳಿದ್ರೆ, ಈ ಥರ ಹಸಿ ದಾರದ ಉಂಡೆನ ಅರ್ಶಿಣದ ದಾರದಲ್ಲಿ ನೆನೆಸ್ಕೋಬೇಕು. ಚೆನ್ನಾಗಿ ಜ್ಞಾಪಕ ಇಟ್ಕೊಳ್ಳಿ. ಇವಾಗ ನಿಮಗೆ ಬಿಳಿ ದಾರ ಕಾಣಿಸ್ತಾ ಇದೆ, ಅರಿಶಿಣದ ದಾರದ ಉಂಡೆಯನ್ನು ತೊಗೋಬೇಕು. ಆ ಅರಿಶಿಣದ ದಾರದ ಉಂಡೆ ತೊಗೊಂಡ್ಬಿಟ್ಟು ಹೀಗೆ ತೆಂಗಿನಕಾಯಿಗೆ 3 ಸಲ ಹೀಗೆ ಸುತ್ತಬೇಕು. ಮೇಲ್ಗಡೆ ಜುಟ್ಟಿಗೆ 3 ಸಲ ಹಿಂಗೆ ಸುತ್ತಬೇಕು. ಸುತ್ತಿ ಕಟ್ ಮಾಡಬೇಕು. ಅದೇ ಥರ ಕೆಳಗಡೆ ಅಂದರೆ ಪೂರ್ತಿ ಕೆಳಗಡೆ 3 ಸಲ ಸುತ್ತಬೇಕು. ಇದು ಯಾರಿಗೆ ಅಂದರೆ ನಿಮಗೆ ಈ ಮಂತ್ರತಂತ್ರಗಳನ್ನ ಮಾಡಿಸಿರ್ತಕ್ಕಂಥ ಶತ್ರುಗಳು ಯಾರಿದ್ದಾರೆ, ಆ ಶತ್ರುಗಳಿಗೆ ಇದು ರಾಮಬಾಣವಾಗುತ್ತೆ. ಬರೀ ತೆಂಗಿನಕಾಯಿ ಸುತ್ತೋದು ಮಾತ್ರ ಅಲ್ಲ, ನಾನು ಒಂದು ಮಂತ್ರ ಕೊಡ್ತೀನಿ, ಆ ಮಂತ್ರವನ್ನು ಸಹ ಹೇಳಬೇಕು. ಈ ಥರ ಈ ಕೊನೆಗೆ ಜುಟ್ಟಿಗೂ ಕೂಡ 3 ಸಲ ಹೀಗೆ ಬಂಧನವನ್ನು ಮಾಡಬೇಕಾಗತ್ತೆ. ಈ ಥರ ಬಂಧನವನ್ನು ಮಾಡಿ ಕೈಯಲ್ಲಿ ಇಟ್ಕೊಂಡು ಮಹಾಕಾಳಿ ಭದ್ರಕಾಳಿಯ ಮಂತ್ರವನ್ನು ಉಚ್ಚಾರಣೆ ಮಾಡಬೇಕು. ಭದ್ರಕಾಳಿಯ ಮಂತ್ರ ನಾನು ಹೇಳ್ತೀನಿ, ನೀವು ಬರ್ಕೊಳ್ಳಿ. ಆ ಮಂತ್ರವನ್ನು ಮಂಗಳವಾರದ ದಿನ ನೀವು ಪ್ರಾರಂಭ ಮಾಡಬೇಕು. 9 ದಿನಗಳ ಕಾಲ ಕಂಟಿನ್ಯೂ ಆಗಿ ಒಂದೇ ತೆಂಗಿನಕಾಯಿ ಏನು ಸುತ್ತಿರ್ತೀರ ಅದು ಒಂದೇ ತೆಂಗಿನಕಾಯಿನ ಇಟ್ಕೊಂಡು ಮಾಡಿ ಕೊನೆಗೆ ಈ ಒಂದು ತೆಂಗಿನಕಾಯಿನ ನೀರಿಗೆ ಬಿಟ್ಬಿಡಬೇಕು. ನೀರಿಗೆ ಬಿಟ್ಟಾಗ ನಿಮ್ಮ ಸಮಸ್ತ ಶತ್ರುಗಳು ಕೂಡ ನಿಮಗೆ ವಶ ಆಗ್ತಾರೆ. ಭದ್ರಕಾಳಿಯ ಮಂತ್ರ ಈ ರೀತಿಯಲ್ಲಿದೆ. ಓಂ ಭಂ ಭಂ ಭಯಂಕರಿ ದೇವಿ ಐಂ ಹ್ರೀಂ ಶ್ರೀಂ ಕ್ಲೀಂ ಫಟ್ ಭದ್ರಕಾಳಿಯೇ ಸ್ವಾಹ.
108 ಸಲ ಹೇಳಿ ಅದನ್ನು ಕರೆಕ್ಟಾಗಿ ಪೂಜೆ ಮಾಡಿ, ಒಂದು ಅರ್ಶಿನ ಕುಂಕುಮ ಎಲ್ಲ ಇಟ್ಟು ಪೂಜೆ ಮಾಡಿ, ಇದನ್ನೇ ಭದ್ರಕಾಳಿ ಅಂತ ತಿಳ್ಕೊಳ್ಳಿ. ನಿಮ್ಮ ತಲೆಗೆ 3 ಸಲ ರೈಟು 3 ಸಲ ಲೆಫ್ಟು ಸುತ್ಕೊಳ್ಳಿ. ತೊಗೊಂಡೋಗಿ ಜಲಸಮರ್ಪಣೆಯನ್ನು ಮಾಡಿ ನೀರಿಗೆ ಬಿಟ್ಬಿಡಿ. ನೀರಿಗೆ ಬಿಟ್ಟ ತಕ್ಷಣ ನಿಮಗೆ ಅಲ್ಲಿಂದ ಕರೆಕ್ಟಾಗಿ ನಿಮಗೆ ನಿಮ್ಮ ಶತ್ರುಗಳು ನಿಮ್ಮ ವಶ ಆಗೋಕ್ಕೆ ಪ್ರಾರಂಭ ಆಗ್ತಾರೆ. ನಿಮಗೆ ಇದೊಂದು ಅದ್ಭುತವಾಗಿರ್ತಕ್ಕಂಥ ಮಂತ್ರ. ಈ ತೆಂಗಿನಕಾಯಿಲೆ ಮಾಡುವಂಥ 2 ಪರಿಹಾರವನ್ನು ನಿಮ್ಗೆ ಹೇಳ್ಕೊಟ್ಟಿದ್ದೀನಿ. ತೆಂಗಿನಕಾಯಿ ಏನಾದರೂ ಮಂತ್ರಿಸಿ ತೆಂಗಿನಕಾಯಿ ಏನಾದರೂ ನಿಮ್ಗೆ ಬೇಕು ಅಂತ ಹೇಳಿದ್ರೆ ಕೆಳಗಡೆ ಬರ್ತಾ ಇರ್ತಕ್ಕಂಥ ನಂಬರ್ಗೆ ಸಂಪರ್ಕ ಮಾಡಿ ನೀವು ನಮ್ಮಲ್ಲಿ ಬನ್ನಿ, ನಿಮಗೆ ಆ ಒಂದು ತೆಂಗಿನಕಾಯಿನ ನಾವು ಕೊಡ್ತೀವಿ. ಅದನ್ನು ನೀವು ತೊಗೊಂಡೋಗಿ ಪೂಜೆ ಮಾಡಿ ನಿಮಗೆ ನಾವು ಯಾವ ರೀತಿಯಲ್ಲಿ ಹೇಳ್ತೀವೋ ಆ ರೀತಿಯಲ್ಲಿ ನೀವು ಅದನ್ನು ಪರಿಹಾರ ಮಾಡ್ಕೊಳ್ಳಿ. ನಿಮಗೆ ಅದ್ಭುತವಾಗಿರ್ತಕ್ಕಂಥ ಒಂದು ವಿಚಾರ ಇದಾಗಿರುತ್ತೆ. ಇನ್ನು ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಅದ್ಭುತ ವಿಚಾರ ನೋಡ್ತಾ ಇರಿ. ನಮಸ್ಕಾರ.